ಕದಂಬರು ಕ್ರಿಸ್ತ ಶಕ 345ರಿಂದ 540ರವರೆಗೆ ಇವರ ಕಾಲಾವಧಿ. ಇವರ ಶ್ರೇಷ್ಠ ದೊರೆ ಮಯೂರವರ್ಮ. ಇವರ ರಾಜಧಾನಿ ಬನವಾಸಿ. ಇವರ ಪ್ರಮುಖ ಕೊಡುಗೆಗಳು: ಕರ್ನಾಟಕದ ಮೊದಲ ಸ್ವತಂತ್ರ ರಾಜಮನೆತನ, ಕನ್ನಡವನ್ನು ಆಡಳಿತ ಭಾಷೆಯಾಗಿ ಬಳಸಿದ ಮೊದಲ ರಾಜವಂಶ. ತಾಳಗುಂದ, ಹಲ್ಮಿಡಿ ಶಾಸನಗಳು ಕನ್ನಡ ಪ್ರಾಚೀನತೆಯನ್ನು ಸಾರುತ್ತವೆ. ಹಾಗೆ ಕದಂಬ ಶೈಲಿಯ ದೇವಾಲಯಗಳನ್ನು ಇವರು ನಿರ್ಮಾಣ ಮಾಡಿದ್ದಾರೆ. ಎರಡನೆಯದಾಗಿ ಪಶ್ಚಿಮದ ಗಂಗರು. ಇವರ ಕಾಲಾವಧಿ ಕ್ರಿಸ್ತ ಶಕ 350ರಿಂದ 1000ದವರೆಗೆ. ಇವರ ಶ್ರೇಷ್ಠ ದೊರೆ ದುರ್ವಿನೀತ, ಇಮ್ಮಡಿ ಶಿವಮಾರ, ರಕ್ಕಸ ಗಂಗ. ಇವರ ರಾಜಧಾನಿ ಕೋಲಾರ, ನಂತರ ತಲಕಾಡು. ಇವರ ಪ್ರಮುಖ ಕೊಡುಗೆಗಳು: ಸುಮಾರು 600 ವರ್ಷಗಳ ಕಾಲ ಆಳ್ವಿಕೆ ನಡೆಸಿದ ದೀರ್ಘಾವಧಿಯ ರಾಜಮನೆತನ ಇದಾಗಿದೆ. ಇವರು ಜೈನ ಧರ್ಮಕ್ಕೆ ಹೆಚ್ಚಿನ ಪ್ರೋತ್ಸಾಹವನ್ನು ನೀಡಿದ್ದಾರೆ. ಶ್ರವಣಬೆಳಗೊಳದ ಗೊಮ್ಮಟೇಶ್ವರ ವಿಗ್ರಹದ ನಿರ್ಮಾಣಕ್ಕೆ ಕೊಡುಗೆಯಾಗಿ ನೀಡಿದ್ದಾರೆ. ಸಾಹಿತ್ಯ, ವಿಶೇಷವಾಗಿ ಸಂಸ್ಕೃತ ಸಾಹಿತ್ಯಕ್ಕೆ ಹೆಚ್ಚಿನ ಪ್ರೋತ್ಸಾಹವನ್ನು ನೀಡಿದ್ದಾರೆ.
ಮೂರನೇದಾಗಿ ಬಾದಾಮಿ ಚಾಲುಕ್ಯರು. ಇವರ ಕಾಲಾವಧಿ ಕ್ರಿಸ್ತ ಶಕ 543ರಿಂದ 757. ಇವರ ಶ್ರೇಷ್ಠ ದೊರೆ ಇಮ್ಮಡಿ ಪುಲಿಕೇಶಿ ಹಾಗೂ ಎರಡನೇ ಕೀರ್ತಿವರ್ಮನ್. ಇವರ ರಾಜಧಾನಿ ವಾತಾಪಿ, ಅಂದರೆ ಇಂದಿನ ಬಾದಾಮಿ. ಇವರ ಪ್ರಮುಖ ಕೊಡುಗೆಗಳು: ದಖನ್ ಪ್ರಸ್ಥಭೂಮಿಯಲ್ಲಿ ಬೃಹತ್ ಸಾಮ್ರಾಜ್ಯ ಸ್ಥಾಪಿಸಿದರು. ಬಾದಾಮಿ, ಐಹೊಳೆ, ಪಟ್ಟದಕಲ್ಲಿನಲ್ಲಿ ಭವ್ಯ ದೇವಾಲಯಗಳ ನಿರ್ಮಾಣ ಮಾಡಿದರು, ಅದು ಚಾಲುಕ್ಯ ಶೈಲಿಯ ವಾಸ್ತುಶಿಲ್ಪದಂತೆ. ಹಾಗೆ ಅಜಂತ ಮತ್ತು ಎಲ್ಲೋರಾದ ಗುಹೆಗಳ ನಿರ್ಮಾಣವನ್ನು ಕೊಡುಗೆಯಾಗಿ ನೀಡಿದ್ದಾರೆ. ಇನ್ನು ನಾಲ್ಕನೆಯದಾಗಿ ರಾಷ್ಟ್ರಕೂಟರು. ಇವರ ಕಾಲಾವಧಿ ಬಂದ್ಬಿಟ್ಟು ಕ್ರಿಸ್ತಶಕ 753ರಿಂದ 982ರವರೆಗೆ. ಇವರ ಶ್ರೇಷ್ಠ ದೊರೆ ದಂತಿದುರ್ಗ, ಒಂದನೇ ಕೃಷ್ಣ, ಧ್ರುವ ಹಾಗೂ ಅಮೋಘವರ್ಷ ನೃಪತುಂಗ. ಇವರ ರಾಜಧಾನಿ ಮಾನ್ಯಖೇಟ, ಅದನ್ನು ಮಾಳಖೇಡ ಅಂತಲೂ ಕರೆಯುತ್ತಾರೆ. ಇವರ ಪ್ರಮುಖ ಕೊಡುಗೆಗಳು: ದಕ್ಷಿಣ ಭಾರತದ ಪ್ರಬಲ ಸಾಮ್ರಾಜ್ಯಗಳಲ್ಲಿ ಒಂದಾಗಿತ್ತು. ಹಾಗೆ ಕೈಲಾಸನಾಥ ದೇವಾಲಯವನ್ನು ನಿರ್ಮಾಣ ಮಾಡಿದ್ದಾರೆ. ಕನ್ನಡ ಸಾಹಿತ್ಯಕ್ಕೆ ಅಪಾರ ಕೊಡುಗೆಯನ್ನು ನೀಡಿದ್ದಾರೆ. ಹಾಗೆ ತ್ರಿಕೋನ ಸಂಘರ್ಷದಲ್ಲಿ, ಅಂದರೆ ಕನೌಜ್ ನಿಯಂತ್ರಣಕ್ಕಾಗಿ ಭಾಗವಹಿಸಿ ಪ್ರಖ್ಯಾತಿಯನ್ನು ಗಳಿಸಿದ್ದಾರೆ. ಐದನೆಯದಾಗಿ ಕಲ್ಯಾಣಿ ಚಾಲುಕ್ಯರು. ಇವರನ್ನು ಪಶ್ಚಿಮ ಚಾಲುಕ್ಯರು ಅಂತಲೂ ಕರೆಯುತ್ತಾರೆ. ಇವರ ಕಾಲಾವಧಿ ಬಂದ್ಬಿಟ್ಟು ಕ್ರಿಸ್ತ ಶಕ 973ರಿಂದ 1189ರವರೆಗೆ. ಇವರ ಶ್ರೇಷ್ಠ ದೊರೆ ಆರನೇ ವಿಕ್ರಮಾದಿತ್ಯ ಹಾಗೂ ಎರಡನೇ ಜಗದೇಕಮಲ್ಲ. ಇವರ ರಾಜಧಾನಿ ಕಲ್ಯಾಣ, ಅಂದರೆ ಇಂದಿನ ಬಸವ ಕಲ್ಯಾಣ. ಇವರ ಪ್ರಮುಖ ಕೊಡುಗೆಗಳು: ಚಾಲುಕ್ಯ ಹೊಯ್ಸಳ ಶೈಲಿಯ ವಾಸ್ತುಶಿಲ್ಪಕ್ಕೆ ಕೊಡುಗೆಯಾಗಿ ನೀಡಿದ್ದಾರೆ. ಉದಾಹರಣೆ ಲಕ್ಕುಂಡಿ ಹಾಗೆ ಇಟಗಿ ಕ್ಷೇತ್ರಗಳು. ಹಾಗೆ ಮಿತಾಕ್ಷರ ಸಂಹಿತೆ ಅಂದರೆ ಜ್ಞಾನೇಶ್ವರ ಮತ್ತು ವಿಕ್ರಮಾಂಕದೇವ ಚರಿತ ಬಿಲ್ಲನದಂತಹ ಪ್ರಮುಖ ಕೃತಿಗಳ ರಚನೆಗೆ ಪ್ರೋತ್ಸಾಹವನ್ನು ನೀಡಿದ್ದಾರೆ. ಕನ್ನಡ ಮತ್ತು ಸಂಸ್ಕೃತ ಸಾಹಿತ್ಯಕ್ಕೆ ಹೆಚ್ಚಿನ ಉತ್ತೇಜನ ನೀಡಿದ್ದಾರೆ.